ಏ ಬೆಕ್ಕಿಗೆ ಹೊಡೆದಕ್ಕ ಮನಸ್ಸ ಒಡೆದದ, ಬೆಕ್ಕಿಗೆ ಹೊಡೆದಕ್ಕ ಮನಸ್ಸ ಒಡೆದದ, ಹೋಗಂದಳ ಮನೆ ಬಿಟ್ಟ. ಅಕ್ಕ ಮಾಯಕ್ಕಾಡಿದ ಮಾತ ತಮ್ಮ ಬೀರನಗಾಗ್ಯದು ಪೆಟ್ಟ.
ಮಾತ
ಮಾಯಕ್ಕ ಆಡಿದ ಮಾತ ತಮ್ಮ ಬೀರುಗಾಗ್ಯದು ಪೆಟ್ಟ.
ಏ ಬೆಕ್ಕಿಗೆ ಹೊಡೆದ ಮನಸ ಮುರುದದ, ಬೆಕ್ಕಿಗೆ ಹೊಡೆದ ಮನಸ ಮುರುದದ, ಹೋಗಲ್ದಳ ಮನಿ ಬಿಟ್ಟ. ಮಾಯಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬಿರುಗಾಗ್ಯದ ಪೆಟ್ಟ. ಮಾಯಕ್ಕ ಆಡಿದ ಮಾತ ತಮ್ಮ ಬೀರಣಿಗಾಗ್ಯದ ಪೆಟ್ಟ.
ಕೀಟಕ ಮಾಡೋದು ಬೀರು ನಕ್ಷತ್ರ, ಎಷ್ಟ ಹೇಳಿದ್ರು ಬಿಡಲಿಲ್ಲ ತನ್ನ ಹಠ.
ಹೆಂಗ?
ಕೀಟಕ ಮಾಡೋದು ಬೀರು ನಕ್ಷತ್ರ, ಎಷ್ಟ ಹೇಳಿದ್ರು ಬಿಡಲಿಲ್ಲ ತನ್ನ ಹಠ. ಮನೆಯನ ಬೆಕ್ಕ ಹಾಲ ಕೊಡದರ ಏ ಮನೆಯನ ಬೆಕ್ಕ ಹಾಲ ಕೊಡದರ ಮುರಿದನು ಹದರ ಸೊಂಟ. ಅಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬೀರನಗಾಗ್ಯದು ಪೆಟ್ಟ. ಮಾಯಕ್ಕ ಆಡಿದ ಮಾತ ತಮ್ಮ ಬೀರುಗಾಗ್ಯದು ಪೆಟ್ಟ.
ಬೆಕ್ಕಿಗೆ ಹೊಡೆದಿದ್ದಕ್ಕ ಮನಸ ಮುರುದದ, ಬೆಕ್ಕಿಗೆ ಹೊಡೆದಿದ್ದಕ್ಕ ಮನಸ ಮುರುದದ, ಹೋಗಲ್ದಳ ಮನಿ ಬಿಟ್ಟ. ಮಾಯಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬೀರಣಿಗಾಗ್ಯದ ಪೆಟ್ಟ. ಮಾಯಕ್ಕ ಆಡಿದ ಮಾತ ತಮ್ಮ ಬೀರುಗಾಗ್ಯದ ಪೆಟ್ಟ.
ಕೀಟಕ ಮಾಡೋದು ಬೀರು ನಕ್ಷತ್ರ, ಎಷ್ಟ ಹೇಳಿದ್ರೆ ಬಿಡಲಿಲ್ಲ ತನ್ನ ಹಠ. ಕೀಟಕ ಮಾಡುವುದು ಬೀರುನ ಚಟ, ಎಷ್ಟ ಹೇಳಿದ್ರೆ ಬಿಡಲಿಲ್ಲ ತನ್ನ ಹಠ. ಮನೆಯನ ಬೆಕ್ಕ ಹಾಲ ಕೊಡದರ ಏ ಮನೆಯನ ಹಾಲ ಬೆಕ್ಕ ಕೊಡದರ ಮುರುಗನಾದರ ಸೊಂಟ.
ಸೊಂಟ ಮಾಯಕ್ಕ
ಮಾಯಕ್ಕ ಆಡಿದ ಮಾತ ತಮ್ಮ ಬೀರಣಗ ಆಗ್ಯಾದ ಪೆಟ್ಟ.
ಬೀರುಗಾಯದು ಪೆಟ್ಟ.
ಅಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬೀರುಗ ಆಗ್ಯಾದ ಪೆಟ್ಟ.
ಬೆಕ್ಕಿಗೆ ಹೊಡೆದಿದ್ದಕ್ಕ ಮನಸ ಮುರಿದದ, ಬೆಕ್ಕಿಗೆ ಹೊಡೆದಿದ್ದಕ್ಕ ಮನಸ ಮುರಿದದ, ಹೋಗಲ್ದಳ ಮನಿ ಬಿಟ್ಟ. ಮಾಯಕ್ಕ ಮಾಯಕ್ಕ ಆಡಿದ ಮಾತ ನಮ್ಮ ಬೀರುಗಾಗ್ಯದ ಪೆಟ್ಟ. ಮಾಯಕ್ಕ ಆಡಿದ ಮಾತ ನಮ್ಮ ಬೀರಣಿಗಾಗ್ಯದ ಪೆಟ್ಟ.
ದೊಡ್ಡ ಸತ್ತಾದ ತಿಂದು ಒಂದು ಏಟ ಬೀರಣ ಬೀರ್ಯಾಗ ಬಿಟ್ಟ. ಕೆಟ್ಟ ಸತ್ತಾದ ತಿಂದು ಒಂದು ಏಟ ಬೀರಣ್ಣ ಬೀರ್ಯಾಗ ಒಗದು ಬಿಟ್ಟ. ಬೆಕ್ಕಿನ ನೋಡಿ ಅಕ್ಕ ಮಾಯೊಳಗ ಬೆಕ್ಕಿನ ನೋಡಿ ಅಕ್ಕ ಮಾಯೊಳಗ ಬಂದಿತ್ತು ಬಾಳ ಸಿಟ್ಟ ಸಿಟ್ಟ ಕೆಟ್ಟ. ಮಾಯಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬೀರಣಗ ಆಗ್ಯಾದ ಪೆಟ್ಟ.
ನಮ್ಮ ವೀರನಿಗಾಗ್ಯದ ಪೆಟ್ಟ.
ಮಾಯಕ್ಕ ಆಡಿದ ಮಾತ ತಮ್ಮ ಬೀರುಗ ಆಗ್ಯಾದ ಪೆಟ್ಟ.
ಏ ಬೆಕ್ಕಿಗೆ ಹೊಡೆದಿದ್ದಕ್ಕ ಮನಸ ಮುರಿದದ, ಬೆಕ್ಕಿಗೆ ಹೊಡೆದಿದ್ದಕ್ಕ ಮನಸ ಮುರಿದದ, ಹೋಗಲ್ದಳ ಮನಿ ಬಿಟ್ಟ.
ಹೋಗಂಗಳ ಮನಿ ಬಿಟ್ಟ.
ಮಾಯಕ್ಕ ಆಡಿದ ಮಾತ ನಮ್ಮ ವೀರನಿಗಾಗ್ಯದ ಪೆಟ್ಟ. ಮಾಯಕ್ಕ ಆಡಿದ ಮಾತ ನಮ್ಮ ವೀರನಿಗಾಗ್ಯದ ಪೆಟ್ಟ.
ಏ ಕುಡಿಗೆ ಅಡಿ ಅಡಿಯೋ ಎಷ್ಟ ಎಷ್ಟ ಹೇಳಿದ್ರೆ ಬಿಡಲಿಲ್ಲ ನಿನ್ನ ಚಟ.
ನೀ
ಏ ಕುಲಿಗೆಡಿ ಅಡಿಯೋ ಎತ್ತ ಎಷ್ಟ ಹೇಳಿದ್ರೆ ಬಿಡಲಿಲ್ಲ ನಿನ್ನ ಚಟ. ಮನಿಯಾನ ಹಾಲ ಬೆಕ್ಕ ಕೊಡದರ ಮನಿಯಾನ ಹಾಲ ಬೆಕ್ಕ ಕುಡದರ ಹಿಂಗೇನ ಹೋಗ್ತಿತ್ತು ಗಂಟ. ಅಕ್ಕ ಮಾಯಕ್ಕ ಅಕ್ಕ ಮಾಯಕ್ಕ ಅಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬೀರಣಗ ಆಗ್ಯಾದು ಪೆಟ್ಟ.
ಮಾಯಕ್ಕ ಆಡಿದ ಮಾತ
ಅಕ್ಕ ಮಾಯವ್ವ ಹಾಡಿದ ಮಾತ ತಮ್ಮ ಬೀರುಗ ಆಗ್ಯಾದು ಪೆಟ್ಟ.
ಆಡಿದ ಬೆಕ್ಕಿಗೆ ಹೊಡೆದ ಕಮಲದ ಮುರುಗಲ, ಬೆಕ್ಕಿಗೆ ಹೊಡೆದ ಕಮಲದ ಮುರುಗಲ, ಹೋಗಂದಳ ಮನೆ ಬಿಟ್ಟ.
ಬೆಕ್ಕಿಗೆ ಹೊಡೆದಂತ
ಮಾಯಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬೀರಣಿಗಾಗ್ಯಾದ ಪೆಟ್ಟ. ಮಾಯಕ್ಕ ಆಡಿದ ಮಾತ ತಮ್ಮ ಬೀರಣಿಗಾಗ್ಯಾದ ಪೆಟ್ಟ.
ಏ ಕುಲಿಗೆ ಅಡಿಯಾನಿಯೋ ಎಷ್ಟ ಎಷ್ಟ ಹೇಳಿದ್ರೆ ಬಿಡಲಿಲ್ಲ ನಿನ್ನ ಚಟ. ಏ ಕುಲಿಗೆ ಅಡಿಯಾನಿಯೋ ಎಷ್ಟ ಎಷ್ಟ ಹೇಳಿದ್ರೆ ಬಿಡಲಿಲ್ಲ ನಿನ್ನ ಚಟ. ಏ ನನ್ನ ಮನೆಯನ ಹಾಲ ಬೆಕ್ಕ ಕೊಡದರ ಏ ನನ್ನ ಮನೆಯನ ಹಾಲ ಬೆಕ್ಕ ಕೊಡದರ ನಿಂಗೇನ ಹೋಗ್ತಿತ್ತು ಗಂಟ. ಅಕ್ಕ ಮಾಯಕ್ಕ ಅಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬೀರಣಗ ಆಗ್ಯಾದ ಪೆಟ್ಟ. ಅಕ್ಕ ಮಾಯವ್ವ ಹಾಡಿದ ಮಾತ ತಮ್ಮ ಬೀರುಗ ಆಗ್ಯಾದ ಪೆಟ್ಟ.
ಬೆಕ್ಕಿಗೆ ಹೊಡೆದ ಕಮಲದ ಮುರುಗಲ, ಬೆಕ್ಕಿಗೆ ಹೊಡೆದ ಕಮಲದ ಮುರುಗಲ, ಹೋಗಂದಳ ಮನೆ ಬಿಟ್ಟ. ಮಾಯಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬೀರಣಿಗಾಗ್ಯಾದ ಪೆಟ್ಟ. ಮಾಯಕ್ಕ ಆಡಿದ ಮಾತ ತಮ್ಮ ಬೀರಣಿಗಾಗ್ಯಾದ ಪೆಟ್ಟ. ಹಾ.
ಪದ ಯಾರ್ದು ಟೋಪಣ್ಣ ಇದು?
ಎಲ್ಲ.
ಎಲ್ಲಣ್ಣ ಮಾಸ್ತರ್.
ಹೌದು.
ಗುರು ಹಿರಿಯರು ಬಾಳ ಲಕ್ಷ್ಯ ಕೊಟ್ಟು ಕೇಳಬೇಕು.
ಹೌದಾ?
ಮಾತು ಹೆಂಗಪ್ಪ ಅಂತ ಕೇಳಿದ್ರ ನಮ್ಮ ಅಡಿವೆಪ್ಪ ಮುತ್ತಿಯವ್ರು ಹೇಳ್ತಾರ, ಮಹಾರಾಷ್ಟ್ರ ಎಂಬುವುದು ಮಾಣಿಕ್ಯದ ಗುಂಪ, ಕರ್ನಾಟಕ ಎಂಬುವುದು ಗಂಧ ಕಸ್ತೂರಿಯ ಗುಂಪ.
ಹೆಂಗ್ರಿಪ್ಪ? ಹೆಂಗ? ಹೌದಾ ಹೌದಾ? ಗಂಧ ಕಸ್ತೂರಿ.
ಮಹಾರಾಷ್ಟ್ರ ಎಂಬುವುದು ಮಾಣಿಕ್ಯದ ಗುಂಪ, ಕರ್ನಾಟಕ ಎಂಬುವುದು ಗಂಧ ಕಸ್ತೂರಿಯ ಗುಂಪ, ಹುಲಿಜಂತಿ ಎಂಬುವುದು ಹುಲಿಗಳ ಗುಂಪ ಎಂದನು ನಮ್ಮ ಅಡಿವೆಪ್ಪ ಮಾರಾಯ.
ಹೌದು ಹೌದು. ಹೌದು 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 ಹೌದು.
ಸಾಹಿತ್ಯ ಹೆಂಗದ ಬೀರಣ್ಣ ದೇವ್ರದು ಅಕ್ಕ ಮಾಯವನ ಸಾರಾಂಶ ಇದು ಅದ.
ಹೌದಾ ಹೌದಾ?
ಬೀರ ದೇವ್ರ ಏನ್ ಮಾಡ್ಯದ, ಮಾಯ ಒಂದಿರ್ತಕ್ಕಂತ ಒಂದೇ ಒಂದು ಮಾತಿಗೆ ಬೀರಪ್ಪಗೆ ಸಿಟ್ಟಾಗ್ಯದ, ಬೆಕ್ಕಿಗೆ ಹೊಡೆದಾನ.
ಹೌದ್.
ಬೆಕ್ಕಿಗೆ ಯಾಕೆ ಹೊಡೆದ ಬೀರಪ್ಪ?
ಹಾಲು ಕೊಡು.
ಮಾತಿ ಇಲ್ಲದ.
ಹೌದಾ?
ಬೆಕ್ಕಿಗೆ ಯಾಕೆ ಬೀರಪ್ಪ ಹೊಡೆದಪ್ಪ ಅಂತ ಕೇಳಿದ್ರ, ನನ್ನ ಅಕ್ಕ ಮಾಯವ್ ಏನ್ ಮಾಡ್ಯಾಳ, ನನ್ನ ಸಣ್ಣವಿದ್ದಕ್ಕರ ಕಾಡ ರುದ್ದರ ಭೂಮಿ ಕೊದಲಿಗೆ ನಂದನ ಒಣದಾಗಿಂದ ನನಗೆ ಇಳಿಸಿಕೊಂಡು ಮನೆಗೆ ತಂದಾಳ, ಜ್ವಾಕಿ ಮಾಡ್ಯಾಳ, ಜತನ ಮಾಡ್ಯಾಳ, ಹಳ್ಳಿಲೆ ಹಾಲು ಹಾಕ್ಯಾಳ, ಬೆಳ್ಳಿಲೆ ಬೆಣ್ಣೆ ತಿಳಿಸಿ ಬಟ್ಟಿದ್ದವನು ಇವತ್ತಿನ ದಿವಸ ಬೆಟ್ಟ ಮಾಡಿ ಇಟ್ಟಾಳ ನಮ್ಮ ಅಕ್ಕ.
ಯಾಕ್ರಿ ಸರ? ಹಾ ಹಾ ಹೌದ್
ನಮ್ಮ ಅಕ್ಕಗ ತಿಂದಿ ನಾನು ತಿರುಗಿ ಬಿದ್ದೆಪ್ಪ ಅಂತಂದ್ರ, ನಾನು ಬಾಯಿಲಿ ಏನಾರ ಆಡ್ದಪ್ಪ ಅಂತಂದ್ರ ಅಕ್ಕ ಮನಸ್ಸಿಗೆ ಘಾತ ಮಾಡ್ಕೋತಾಳ.
ಹೌದಾ?
ನಾನು ನನ್ನ ಮಾವನ ಸೊಕ್ಕು ಮುರಿಬೇಕಾಗ್ಯದ, ಅಕ್ಕನ ಕೈಯಾಗಿಂದ ಸ್ವಲ್ಪ ಜಾರಿ ಹೋಗ್ಬೇಕಾಗ್ಯದ.
ಹೌದ್
ನಾನು ಹೋದಪ್ಪ ಅಂತಂದ್ರ ನಮ್ಮ ಅಕ್ಕ ಮಾಯವ ನನ್ನದೇ ಚಿಂತೆ ಮಾಡ್ತಾಳ, ನನ್ನನ್ನೇ ನೆನೆಸ್ತಾಳ, ನನ್ನ ಚಿಂತೆ ಒಳಗೆ ನಮ್ಮ ಅಕ್ಕ ಕೊರಗತಾಳ, ನಮ್ಮ ಅಕ್ಕನೇ ನನಗೆ ಮನೆ ಬಿಟ್ಟು ಹೋಗನಿಬೇಕಂತ ಹೇಳಿ ತಿಳ್ಕೊಂಡಾಕಿ ಸಾಕಿದ ಬೆಕ್ಕಿಗೆ ಹೊಡೆದಳು. ಅವಾಗ ಬೆಕ್ಕದ ಪಾಲ ತಗೊಂಡು ನೀ ಕಡಿಗೆ ಬೀರು ಅಂತ ಹೇಳಿ ಮಾಯವ ಹೇಳ್ದಕ್ಕರ ಮನೆ ಬಿಟ್ಟು ಬೀರಪ್ಪ ಹೋಗ್ಯಾನ. ಅದು ಸಾರಾಂಶ.
ಹೌದು ಹೌದು ಹೌದು
ಹಿಂಗ ಸಾಹಿತ್ಯ ಇದು ಅದ. ನಾ ಯಾಕೆ ಇಲ್ಲಿ ಎದ್ದ, ನಾ ಯಾಕೆ ಇಲ್ಲಿ ಎದ್ದಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಶಿವರಾತ್ರಿ ಅದ.
ಹೌದು. ಯಾಕೆದ್ರಿಪ್ಪ?
ಇವತ್ತಿನ ದಿವಸ ಬಾರಾ ಜ್ಯೋತಿರ್ಲಿಂಗಗಳು ಎಲ್ಲೆಲ್ಲಿ ಅದಾವ, ಎಲ್ಲೆಲ್ಲಿ ಶಿವನ ಅಂಶ ಇರ್ತದೆ.
ಹೌದು ಹೌದು
ಎಲ್ಲರೂ ಇವತ್ತಿನ ದಿವಸ ಹೂವಿನ ಅಲಂಕಾರ, ರುದ್ರದ ಅಲಂಕಾರ, ಬಿಲುವಪತ್ರೆ ಅಲಂಕಾರ ಹಾಕಿ ಭಗವಂತ ನನ್ನಪ್ಪ ಮೂರು ಕಣ್ಣ ಮುಕ್ಕಣ್ಣ ಪರಮೇಶ್ವರನನ್ನ ಆಹ್ವಾನ ಮಾಡ್ಕೋತಾರ.
ಹೌದು
ದೊಡ್ಡ ದೊಡ್ಡ ರೊಕ್ಕ ಇದ್ದವ್ರು ಹೆಂಗ್ ಕರೆಸಿರ್ತಾರಪ್ಪ ಅಂತ ಕೇಳಿದ್ರ, ಫುಲ್ ಪಿಕ್ಚರ್ದ ಹೀರೋಣಿಗಳಿಗೆ ಕರೆಸಿ ಕುಣಿಸಿ ಡ್ಯಾನ್ಸ್ ಮಾಡಿ ಹರ ಹರ ಮಹಾದೇವ ಶಂಭು ಶಿವ ಶಂಕರ ನಮ ಪಾರ್ವತಿ ಪತೇ ಹರ ಹರ ಮಹಾದೇವ ಅಂತೇಳಿ ಅಂದ್ಬಿಡ್ತಾರ.
ಹೌದು ಹೌದು ಹೌದು
ಆದ್ರ ಇಲ್ಲಿ ಗುಡ್ಡದ ಮ್ಯಾಗ ಮುತ್ತಿಯವ್ರು ಕರೆಸ್ಯಾರ, ಇವು ವಡ್ಡಿ ವಾಲಗ ಶಿವಸ್ಥಾನ ನೋಡಿ ಅಂತ ಸಂಘ ಅದಾವ.
ಹೌದು ಹೌದು.
ಆದ್ರೆ ಇಲ್ಲಿ ಹೆಂಗಾಗ್ಯದ, ಇಲ್ಲಿ ಭಗವಂತ ಹೆಂಗ, ನಾಡಾಗ ಯಾವ ಊರ ಯಾವ ದೇಶ ಹೆಂಗದ ಗೊತ್ತಿಲ್ಲ.
ಹೆಂಗ್ರಿಪ್ಪ? ಹಾ ಹಾ
ಅಕ್ಕಲಕೋಟೆ ತಾಲೂಕಿಗೆ ಬಾರಾ ಜ್ಯೋತಿರ್ಲಿಂಗದೊಳಗ ಒಂದು ಬರ್ತಕ್ಕಂತ ಯಾವ ಸಿರಿಸೈಲದ ಮಲ್ಲಿಕಾರ್ಜುನನ್ನೇ ಇದೇ ಅಕ್ಕಲಕೋಟೆ ತಾಲೂಕಿಗೆ ಓಡಿ ಬಂದಂತ ಈ ಸಭಾದೊಳಗ ಕೈ ಎತ್ತಿ ಹೇಳ್ತಕ್ಕಂತ
ಹೌದ ಹೌದು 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 ಹೌದು
ಸಿರಿಸೈಲದ ಮಲ್ಲಿಕಾರ್ಜುನಗ ನಾನು ಪಡ್ಕೊಂಡು ಬರಬೇಕು, ನಾನು ಹೋಗಿ ಮಲ್ಲಯ್ಯಗೆ ಮಾತಾಡಿಸಿ ಬರ್ಬೇಕಂತೇಳಿ ನವಣಿ ಹೊಲದಾಗಿರ್ತಕ್ಕಂಥ ಹುಡುಗ ಸಿದ್ದರಾಮ ಎದ್ದು ಬರ್ತಾನ.
ಹೌದಾ?
ಎದ್ದು ಬಂದು ಸಿರಿಸೈಲಕ್ಕೆ ಹೋಗ್ತಾನೆ. ನಾ ನೋಡಿದ ಮಲ್ಲ ಇದು ಅಲ್ಲಂದ, ಭೀಮನ ಕೊಳದ ಬಳ್ಳ ಕೇಳ್ದ ಎಲ್ಲಿ ಅದು ಗೊತ್ತೇ ಇಲ್ಲಂದ.
ಹಾ ಹಾ
ನಾನು ಇಲ್ಲಿ ಅಲ್ಲಿ ಊರಾಗ ನೋಡಿದ ಮಲ್ಲಯ್ಯ ಬೇರೆನೆ, ಇಲ್ಲಿ ನೋಡಿದ್ರೆ ಎಲ್ಲರೂ ಕಲ್ಲು ತೋರ್ಸ್ಲಕತ್ತಾರ. ನಾವು ಹಳ್ಳಿ ಊರಿಗೆ ಹೋದ್ರ ನಂದ್ಯಾಂಗ ಬರ್ತದ, ನಾ ಬಂದಿದ್ದಕ್ಕೂ ನಾ ಇಲ್ಲೇ ಹಾರಿ ಸಾಯ್ಬೇಕಂತೇಳಿ ಹೋಗಿ ಸಿದ್ದರಾಮ ಜಿಗಿತ್ತಿದ ಮಲ್ಲಯ್ಯ ಬಂದು ಕೈ ಹಿಡ್ದಲ್ಲ.
ಹೌದು
ಕೈ ಹಿಡಿದು ಹೇಳ್ತಾನ, ನಾನು ನಿನ್ನ ಭಕ್ತಿಗೆ ಮೆಚ್ಚಿನಿ, ಹೇಳು ಏನ್ ಬೇಕಂದ್ ನನ್ನ ಕೂಡ ನೀ ನನ್ನ ಸಂಗಟ ಬಾ ಅಂದ.
ಹೌದಾ?
ನನ್ನ ಕೂಡ ನನ್ನ ಸಂಗಟ ಬಾ ಅಂತ ಹೇಳಿ ತಿಳ್ಕೊಂಡ ಆ ಕೂಸಿಗೆ ಹೇಳ್ದಕ್ಕರ ಸಿದ್ದರಾಮ ಅಂದ, ನನ್ನ ಜೊತೆಗೆ ಬಾ ಅಂತೇಳಿ ಸಿದ್ದರಾಮ ಹೇಳ್ದ ಕೂಡಲೇ ಮಲ್ಲಯ್ಯ ಬರ್ತೀನಿ ಅಂದ.
ಏನಂದ?
ನೀವು ಹೊಳ್ಳಿ ನೋಡಬೇಡ, ಹೊಳ್ಳಿ ನೋಡದಲ್ಲಿ ನನ್ನ ವಸ್ತಿ ಅಂದ.
ಹೌದು ಹೌದು
ಎಲ್ಲಿ ಮಹಾರಾಷ್ಟ್ರ, ಎಲ್ಲಿ ಆಂಧ್ರ, ಎಲ್ಲಿ ಕರ್ನಾಟಕ, ಎಲ್ಲಿ ಬಾರ್ಡರ್, ಅಲ್ಲಿಗೆ ಹೋಗ್ಯದ ಸಣ್ಣ ವಯಸ್ಸಿನ ಹುಡುಗ ಸಿದ್ದರಾಮೇಶ್ವರ.
ಹೌದ
ಅಲ್ಲಿಗೆ ಹೋಗಿ ಏನು ಮಾಡ್ದಪ್ಪ ಅಂತ ಕೇಳಿದ್ರ ಮಲ್ಲಯ್ಯ ಬರ್ತಾನಂದ ಖುಷಿಯೊಳಗೆ ಮೈ ಮರೆತ.
ಹೌದು ಹೌದು
ಪರಮಾತ್ಮ ಹೇಳ್ಯಾನ, ಪರಮಾತ್ಮಗ ನಾವು ಒಬ್ಬಕ್ಕೆ ಭಕ್ತ, ನಾವು ಒಬ್ಬನೇ ಭಕ್ತಿಲ್ಲ.
ಹೌದು ಹೌದಾ?
ಹೇಮರೆಡ್ಡಿ ಮಲ್ಲಮ್ಮದಾಳ, ಎಲ್ಲ ಯಾರ್ಯಾರು ಸಿಕ್ಕಾಪಟ್ಟಿ ಭಕ್ತರದಾರ, ಕಲ್ಲಾಗ ಮುಳ್ಳ ಕೂತವ್ರೆ ಪರಮಾತ್ಮ ಆತಾರ.
ಅದಾರ.
ಮತ್ತ ಅವ್ರಿಗೂ ಭಗವಂತ ಪ್ರತ್ಯಕ್ಷ ಆಗ್ಬೇಕು. ಎಲ್ಲಿ ಆ ಕಡೆ ಹೋಗ್ಯಾನೆ ನಮ್ಮ ಅಪ್ಪ ಅಂತೇಳಿ ಹೊಳ್ಳಿ ನೋಡಿಬಿಟ್ಟ, ಇಲ್ಲೇ ಬಂದು ಅಕ್ಕಲು ಕೊಟ್ಟದ.
ಹೌದು.
ಹೌದು
ಇಲ್ಲಿ ಮಲ್ಲಯ್ಯ ಉಳ್ಕೊಂಡ, ಅಪ್ಪ ಹೋಗಿ ಸಿದ್ದರಾಮ ಅಲ್ಲಿ ನೆನೆಸ್ಕೊಂಡ.
ಹೌದಾ
ಅದೇ ಶಾಖಾ ಮಠದ ಒಂದು ಸಿದ್ದರಾಮೇಶ್ವರ ಇಲ್ಲಿ ಗುಡ್ಡದೊಳಗ ರೇವಣ ಸಿದ್ಧ ಮುತ್ಯ ಅಂತ ಹೇಳಿ ಕರೀತಾರ. ಅಪ್ಪಾಜಿ ಅವರು ಬಂದು ರೇವಣ ಸಿದ್ದೇಶ್ವರ ಅಪ್ಪಾಜಿ ಅವರು ಇವತ್ತು ನಮ್ಮ ಮಠದೊಳಗೆ ಸೇವೆ ಮಾಡಕತ್ತಾವ. ನಮ್ಮ ಊರ ಮಕ್ಕಳು ಟೋಪಣ್ಣ ಹನುಮಂತ ಕೂಡಿ ಈ ಮಕ್ಕಳ ಕಲಾ ಹಿಂಗೆ ಜಗತ್ತಿನೊಳಗೆ ಬೆಳಿಲಿ ಅಂತ ಹೇಳಿ ಮುತ್ತಿಯವರು ಐದುನೂರ ಒಂದ್ ರೂಪಾಯಿ ಕೊಟ್ಟರ. ಆ ಅಪ್ಪಾಜಿ ಅವರ ಆಶೀರ್ವಾದ ನನ್ನ ಪುಣ್ಯ ಏನೋ ಗೊತ್ತಿಲ್ಲ.
ಹೌದು ಹೌದು
ನಾನು ಇನ್ನೂ ಮಾತಾಡಕ್ ಬರ್ತಿತ್ತಲ್ಲ ಈ ಊರಾಗ ರೇವಣ ಸಿದ್ಧ ಅಂತ ಹೇಳಿ ಗಳೂರಿಗೆ ಹಾಡ್ತಿದ್ರು ಅವ್ರು.
ಹೌದು ಹೌದು
ನನಗೆ ಅಪ್ಪವ್ರ ಕ್ಯಾಸೆಟ್ ಮಾತಾಡಕ್ ಹಚ್ಚಿದ್ರ ಖರೆ, ನನಗೆ ಅದು ಅಷ್ಟು ಬರ್ತಿತ್ತಲ್ಲ. ಅದಕ್ಕೆ ಅಪ್ಪರವ್ರು ಇಸ್ಲಾಂ ಸಮಾಜದವರು ಅವ್ರು ಹೆಂಗ್ ಬಂದ್ರು, ಈ ಒಂದು ಧರ್ಮ ಸ್ವೀಕರಿಸಿದ್ರು, ಇದು ಎಲ್ಲ ಕ್ಯಾಸೆಟ್ದಾಗ ನನಗೆ ಬರ್ದು ಕೊಟ್ಟಿದ್ರು. ನನಗೆ ಅವಾಗ ಹೇಳಕ್ ಬರ್ತಿತ್ತಲ್ಲ.
ಹೌದು ಹೌದು
ಅಂತ ಅಪ್ಪಾಜಿ ಅವರು ಇತಿಹಾಸದ ಬಗ್ಗೆ ಅವಾಗೆ ಮಾತಾಡಿ ಇವತ್ತು ಅಪ್ಪಾಜಿ ಅವರು ನಮ್ಮ ನುಡಿಯನ್ನ ಕೂತು ಆಲಿಸ್ಲಕತ್ತಾರ.
ಹೌದು.
ತಾವೆಲ್ಲ ಗುರು ಹಿರಿಯರಿಗೆ ನಂದೊಂದು ಮಾತದ.
ಏನ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರೆ ನಾವು ಎಲ್ಲರೂ ಯಾವ ಧರ್ಮದಾಗ ಹುಟ್ಟಿ ಬರ್ತೀವೋ, ಏನ್ ನಾವು ಗೌಡ್ರ ಧರ್ಮದಾಗೆ ಹುಟ್ಟಿ ಬರ್ಬೇಕಂತ ಹೇಳಿ ನಾನು ಅರ್ಜಿ ಹಾಕಿಲ್ಲ, ನಾ ಕುರುಬರ ಮಂದ್ಯಾಗ ಹುಟ್ಟಿ ಬರ್ಬೇಕಂತ ಹೇಳಿ ನಾನು ಪತ್ರ ಬರ್ದಿಲ್ಲ.
ಹೌದು ಹೌದು ಹೌದು.
ಹಿಂಗೆ ಏನ್ ಹೇಳೋದಪ್ಪ ಅಂತ ಕೇಳಿದ್ರ ಅದಕ್ಕೆ ಮುತ್ತೋರು ಇವತ್ತಿನ ದಿವಸ ಈ ಮೇಳ ಹಿಂಗೆ ಜಗತ್ತಿನಾಗ ಬೆಳಗಲಿ ಅಂತೇಳಿ ಆಶೀರ್ವಾದ ಮಾಡಿ ನಮ್ಮ ರೇವಣ ಸಿದ್ಧ ಅಪ್ಪಾಜಿ ಅವರು ಐದುನೂರು ರೂಪಾಯಿ ಕಲಾ ಎಟ್ರಿ ಐದುನೂರು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿರ್ತಾರ.
ಏನ್ರಿ ಸರ?
ಆ ಮುತ್ತಿಯವರ ಆಶೀರ್ವಾದ ನಮ್ಮ ಸಂಘಕ್ಕಿರ್ಲಿ.
ಹೌದು.
ಆದ್ರೆ ಊರಿನ ದೈವಕ್ಕೆ ನಂದೊಂದು ವಿನಂತಿ ಅದ.
ಏನ್ರಿಪ್ಪ ಅದು ವಿನಂತಿ?
ಏನು ವಿನಂತಿ ಅದ ಹನುಮಂತಣ್ಣ?
ಏನ್ರಿ ಸರ?
ಚಾಣಕ್ಯ ಚಂದ್ರಗುಪ್ತರಿಂದ ಆಯಿತು ಮೌರ್ಯ ಸಾಮ್ರಾಜ್ಯ.
ಹೌದು ಹೌದು.
ಚಾಣಕ್ಯ ಚಂದ್ರಗುಪ್ತರಿಂದ ಆಯಿತು ಮೌರ್ ಮೌರ್ಯ ಸಾಮ್ರಾಜ್ಯ.
ಹೌದು
ಸಮರ್ಥ ರಾಮದಾಸ ಶಿವಾಜಿ ಅವರಿಂದ ಆಯಿತು ಮರಾಠ ಸಾಮ್ರಾಜ್ಯ.
ಹೌದು ಹೌದು.
ಹರಿಹರ ಹಕ್ಕಬುಕ್ಕರಿಂದ ಆಯಿತು ವಿಜಯನಗರ ಸಾಮ್ರಾಜ್ಯ.
ಹೌದು ಹೌದು.
ಹಿಂಗೆ ಎಲ್ಲಾರ ಕಾಲ ಕಾಲಾಂತರದಾಗ ಗುರು ಶಿಷ್ಯರು ಕೂಡಿ ಕಟ್ಟಿದ್ರು ಈ ದೇಶ.
ಹಾ ಹಾ.
ಆದ್ರ ದೊಡ್ಡ ಬಾಯಿಲೆ ಸಣ್ಣ ತುತ್ತು ನುಂಗ್ಲಕತ್ತೀನೋ ಏನೋ ಸಣ್ಣ ಬಾಯಿಲೆ ದೊಡ್ಡ ತುತ್ತು ನುಂಗ್ಲಕತ್ತೀನೋ ನನಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಆದ್ರೂ ತುಂಬಿದ ಸವಾದೊಳಗೆ ಒಂದು ಮಾತು ಏನು ಹೇಳೋದದ, ಭಾರತ ದೇಶವನ್ನ ಆಳಲಕ್ಕೆ ಯಾರು ಬಂದ್ರಪ್ಪ ಅಂತ ಕೇಳಿದ್ರ ಮಮ್ಮದ ಗೋರಿ ಬಂದನ, ಮಮ್ಮದ ಗಜನಿ ಬಂದನ, ಔರಂಗಜೇಬ ಬಂದನ, ಅಕ್ಬರ್ ಬಂದನ, ಶಹಜಾನ್ ಬಂದನ.
ಏನ್ ಹೇಳ್ದದ? ಹೌದು ಹೌದು ಹೌದು.
ಔರಂಗಜೇಬ ಬಂದಾಕರ್ ಏನಾಗ್ಯದಪ್ಪ ಅಂತ ಕೇಳಿದ್ರೆ ಛತ್ರಪತಿ ಶಿವಾಜಿ ಮಹಾರಾಜನ ಮಗನನ್ನ ಸಂಭಾಜಿಯನ್ನ ಕರ್ಕೊಂಡೊಯ್ದು, ಏ ನೀ ನಮ್ಮ ಇಸ್ಲಾಂ ಸಮಾಜಕ್ಕೆ ಬಾ, ಇಸ್ಲಾಂ ಸಮಾಜಕ್ಕೆ ಬರ್ಲಿಕ್ಕಂದ್ರೆ ನಿನಗೆ ಕೊಲ್ತೀನಿ ಅಂದ, ಕಣ್ಣು ತೆಗಿತೀನಿ ಅಂದ.
ಹೌದು ಹೌದು ಹೌದು.
ಅವಾಗ ಏನು ಮಾಡ್ದಪ್ಪ ಅಂತ ಕೇಳಿದ್ರ, ನಿನಗೆ ಕೊಲ್ತೀನಿ ಅಂದ, ಕಣ್ಣು ತೆಗಿತೀನಿ ಅಂದ, ನಾ ಬರಲ್ಲ ಅಂದ ಕೂಡ್ಲೇನೆ ನಾ ಇಸ್ಲಾಂ ಸಮಾಜಕ್ಕೆ ಬರ್ತೀನಿ, ನೀ ಒಂದು ಮಗಳೇರು ಕೊಡಬೇಕು, ಇಲ್ಲಿಕ್ಕೆ ನನಗೆ ಮದುವೆ ಮಾಡಿ ಕೊಟ್ಟೆ ಅಂದ್ರೆ ನಾನು ನಿಮ್ಮ ಇಸ್ಲಾಂ ಸಮಾಜಕ್ಕೆ ಬರ್ತೀನಿ ಅಂದ.
ಹಾ ಹಾ. ಹೌದಾ? ಹೌದು ಹೌದು.
ಹಿಂಗ ಅಂದ ಕೂಡ್ಲೇನೆ ಅವ ಬರ್ಲಿಲ್ಲ. ಅವ ಬರ್ಲಾರ್ದಕ್ಕೋಸ್ಕರ ಅವನಿಗೆ ಛತ್ರಪತಿ ಶಿವಾಜಿ ಮಹಾರಾಜನ ಮಗ ಸಂಭಾಜಿಗೆ ಕೊಂದ್ರತ್ತೆ ಹೇಳ್ತಾರ.
ಹೌದು.
ಹಂಗ ಜಿದ್ದ ಹುಜಿತಿ ಹಾಕಿ ಸಮಾಜಕ್ಕೆ ಬರಕರ ಏನೂ ಕರಿಲಾರದೆ ಮುತ್ಯವ್ರು ಇವತ್ತಿನ ದಿವಸ ನಾ ಸಿದ್ದರಾಮೇಶ್ವರ ಆಳಾಗಿ ದುಡಿದು ಗುಡ್ಡದೊಳಗೆ ಸಿದ್ದರಾಮೇಶ್ವರನ ಮಂದಿರ ಕಟ್ತೀನಿ ಅಂತೇಳಿ ಈ ಧರ್ಮಕ್ಕೆ ಬಂದಾರ. ಅದಕ್ಕೆ ಈ ಊರಾಗಿನ ಗುರು ಹಿರಿಯರು ಅವರನ್ನು ಎತ್ತಿ ಬೆಳೆಸ್ಬೇಕಂತ ತಿಳ್ಕೊಂಡಂತ ಇವನ್
ಹೌದು ಹೌದು ಹೌದು.
ಏನೂ ಕರಾರಿಲ್ಲ, ಏನೂ ಇದು ಹಾಕ್ಲಾರ್ದೆ ಅಪ್ಪಾಜಿ ಅವರು ನಮ್ಮ ಬಂದು ನಾನು ಈ ಮುತ್ಯನ ಆಳಾಗಿ ಮುತ್ಯನ ಶಿಷ್ಯ ಆಗಿ ಗುರುವಾಗಿ ನಿಮ್ಗೆಲ್ಲರಿಗೆ ನಾನು ದಾರಿ ತೋರಿಸ್ತೀನಿ. ಇವತ್ತು ನಮ್ಮನ್ನೆಲ್ಲರನ್ನು ಇಲ್ಲಿ ನಮ್ಮ ದುಃಖಗಳು ನಮ್ಮ ಮನೆ ಸಂಸಾರಗಳನ್ನು ಬಿಟ್ಟು ಇವತ್ತಿನ ದಿವಸ ಇಲ್ಲಿ ಬಂದಾರಲ್ಲ, ಇದು ಎಲ್ಲರೂ ಆ ಮುತ್ಯವ್ರು ಮಾಡಿರ್ತಕ್ಕಂಥ ತಪ್ಪದ ಶಕ್ತಿಯಿಂದ ನಾವು ನೀವು ಕೂಡಿ ಪುಣ್ಯಾತ್ಮರೇ. ನಮ್ಮ ಮೌನ ಬಳಗಕ್ಕೊಂದು ವಿನಂತಿ ಅಣ್ಣ, ಚಾದವರು ಚಾದವರು ಸ್ವಲ್ಪ ಶಾಂತತೆ, ಇನ್ನೂ ಈಗೇನು ತಂಡಿಲ್ಲ, ಒಳ್ಳೆ ವಾತಾವರಣ ಅದ, ಒಳ್ಳೆ ಸಂಪದ, ಜಾತ್ರೆ ಭಾಳ ಚಂದ ಹೋಗ್ಬೇಕಾಗ್ಯದ.
ಹೌದು. ಹಾ ಹಾ.
ಅವನ ಬಳಗದವ್ರದ್ದು ಒಂದು ನಾನು ಅವ್ರಿಗೆ ಹೇಳ್ತೀನಿ ಒಂದು ಮಾತೇನು ಏನಪ್ಪಾ ಅಂತ ಕೇಳಿದ್ರ, ಬೆಕ್ಕು ಮನೆಗೆ ಲೇಸು, ಮುಕ್ಕು ಕಲ್ಲಿಗೆ ಲೇಸು.
ಏನ್ರಿಪ್ಪ? ಏನ್ರಿ ಸರ? ಹೌದು, ಮುಕ್ಕು ಕಲ್ಲಿಗೆ ಲೇಸು.
ಬೆಕ್ಕು ಮನೆಗೆ ಲೇಸು, ಮುಕ್ಕು ಕಲ್ಲಿಗೆ ಲೇಸು, ನಕ್ಕು ನಗಿಸುವ ನುಡಿ ಲೇಸು, ಊರಿಗೆ ಒಕ್ಕಲಿಗ ಲೇಸು ಸರ್ವಜ್ಞ.
ಹೌದು. ಹೌದು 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 ಹೌದು
ಏನು ಮನಿ ಒಳಗೆ ಬೆಕ್ಕಿತ್ತಪ್ಪ ಅಂತಂದ್ರೆ ಹುಳ ಹುಟ್ಟಿ ತಿತ್ತೈತಿ, ಅದು ಮನ್ಯಾಗ ಬರ್ತಕ್ಕಂಥ ಇಲಿಗೆ ಹೊಡೆದು ಹಾಕ್ತೈತಿ. ಮನ್ಯಾಗ ಒಂದು ಬೀಸ ಕಲ್ಲಿತ್ತಪ್ಪ ಅಂತಂದ್ರ ಕುಟ್ಲಕ್ಕ ಬರ್ತೈತಿ, ಮತ್ತೆ ಯಾವ್ದಾರ ಕಾಳ ಕಡಿ ಹೊಡಿಲಿಕ್ಕೆ ಬರ್ತೈತಿ ಅಂತ ಹೇಳ್ತಾರ.
ಹೌದು ಹೌದು ಹೌದು.
ಹಂಗ ನಕ್ಕು ನಗಿಸುವ ನುಡಿಲೇಸು.
ಹಾ ಹಾ.
ತುಂಬಿದ ಸಭಾದೊಳಗ ಅವಾಗ ಅವಾಗ ನಗಸುದು ಹೇಳ್ದಪ್ಪ ಅಂತಂದ್ರೆ ಯಾರೇ ಕಣ್ಣು ಮುಚ್ಚಿದ್ರೆ ಏನ ಹೇಳ್ದಪ್ಪ ಅಂತ ಹೇಳಿ ಹಿಂಗ ನಕ್ಕೋತ ಕಣ್ಣು ಬಿಡ್ತಾರ.
ಹೌದು ಹೌದು.
ಅದಕ್ಕೆ ನಮ್ಮ ಮೌನ ಬಳಗದವ್ರಿಗೆ ಏನು ಹೇಳೋದಪ್ಪ ಅಂತ ಕೇಳಿದ್ರ, ಹಿಂಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಅಮ್ಮ ಆತಿದ್ದಕ್ಕಿ ಕೂತಿದ್ದಳು, ಸಸಿ ಇದ್ದಕ್ಕೆ ಅಡಿಗೆ ತೊಗೊಂಬಂದು ಕೊಟ್ಳು.
ಏನ್ರಿ ಸರ? ಹೌದು ಹೌದು.
ಅವಾಗ ಅತ್ತಿ ಅನ್ನ ಹಿಂಗೆ ತೊಗೊಂಡು ಊಟ ಮಾಡ್ತಿಳು, ಒಂದು ಪಟಕನ ಕಲ್ಲು ಬಂದ್ಬಿಡ್ತು.
ಹೌದಾ?
ಅವಾಗ ಸಸಿಗೆ ಅಂದಳಕ್ಕಿ ಅತ್ತಿ, ಐ ಕೊಡಿ ನಿನ್ನ ಕಣ್ಣು ಎಲ್ಲವ, ದೇವ್ರೇನ್ ನೆತ್ತಿ ಮ್ಯಾಗ ಕೊಟ್ಟಾನೋ ಏನು ಕಣ್ಣು ಇಡೋ ಜಾಗದಾಗೆ ಇಟ್ಟನ, ಅನದಾಗ ಕಲ್ಲು ಬಂದವ ನಿನಗೆ ನಿನಗೆ ಸ್ವಚ್ಛ ಮಾಡಕ್ ಬರಂಗಿಲ್ಲ, ನಿನ್ನ ಕಣ್ಣು ಎಲ್ಲಿ ಕೊಟ್ಟನ ಅಂತ ಹೇಳಿ ಆ ಮುದುಕಿಗೆ, ಆ ಮುದುಕಿದ್ರ ಸೊಸಿಗೆ ಬೈಲಿಕತ್ತು.
ಏನತ್ತ? ಹಾ ಹಾ.
ಸೊಸಿ ಭಾಳ ಜಾಬಾದಿ ನಮ್ಮ ಹನುಮಂತಣ್ಣನಂಗಿದ್ದಳು.
ಹಾ ಹಾ. ಏನ್ ಮಾಡಿದ್ರಿ?
ಐ ಅತ್ತಿ ದೇವ್ರು ನಿನಗೆ ಏನು ಕಡಿಮೆ ಮಾಡ್ಯಾನ, ಮೂವತ್ತೆರಡು ಹಲ್ಲು ಕೊಟ್ಟನ, ಒಂದು ಕಲ್ಲು ಹೊಡೆದಾಗಲ್ಲ ಏನಂದಳ.
ಹೌದಾ? ಹೌದು
ಇಂಥ ಕಾಲದ ಒಂದದ, ಇಂಥ ಇದ್ರೊಳಗ, ಇಂಥ ಕಲಿಯುಗದೊಳಗ ಅಪ್ಪಾಜಿಯವರು ಬಂದು ನಾನು ಇಂಥದ್ದೊಂದು ಮಾಡ್ತೀನಿ, ಈ ಜಾಗದೊಳಗೆ ಮಠ ಮಾಡಿ ನಿಮ್ಮೆಲ್ಲರಿಗೆ ಒಂದು ಭಕ್ತಿ ಮಾರ್ಗದೊಳಗೆ ತೋರಿಸ್ಕೊಡ್ತೀನಿ ಅಂತ ಹೇಳಿ ಅಪ್ಪಾಜಿಯವರು ಎದ್ದು ಬಂದು ನಮ್ಮ ನಿಮ್ಮ ನಡಬರ್ಕ್ ನಿಂತಾರ.
ಹೌದು ಹೌದು
ನಾವೆಲ್ಲರೂ ಕೂಡಿಕೊಂಡು ಅಪ್ಪಾಜಿಯವ್ರನ್ನ ಬೆಳೆಸಿ ಈ ಒಂದು ಪುಣ್ಯ ಸ್ಥಾನ ಮಾಡ್ಬೇಕಾಗ್ಯದ, ಈ ಜಾಗ ಮಾಡ್ಬೇಕಾಗ್ಯದ.
ಹೌದು
ಅದಕ್ಕೆ ಅಪ್ಪಾಜಿಯವರು ಕೊಟ್ಟಿರ್ತಕ್ಕಂಥ ಐದುನೂರು ರೂಪಾಯಿ ನಾವು ಬಹಳ ಆತ್ಮೀಯವಾಗಿ ಆಶೀರ್ವಾದ ರೂಪವಾಗಿ ಸ್ವೀಕರಿಸ್ತೀವಿ.
ಹೌದು
ಅಪ್ಪರವರಿಗೆ ಸಿದ್ದರಾಮೇಶ್ವರ ಅಷ್ಟೈಶ್ವರ್ಯ ಶ್ರೀ ಸಂಪತ್ತನ್ನು ಕೊಟ್ಟು ಕಾಪಾಡತ್ತೆ ನನ್ನ ಸಂಘದ ವತಿಯಿಂದ ಬೇಡಿಕೆ.
ಹೌದು ಹೌದು. ಏನಾಗಿತ್ರಿಪ್ಪ?
ಒಬ್ಬ ದವಾಖಾನಿಗೆ ಓಡಿ ಬಂದ್ಬಿಟ್ಟತ್ತವ.
ಹೌದು ಹೌದು.
ಮನ್ಯಾಗ ನಾನು ಹೆಂಡತಿ ಭಾಳ ಕಿರಿಕಿರಿ ಕೊಡ್ಲಕತ್ತಾಳ್ರಿ, ಭಾಳ ಕಾಡ್ಲಕತ್ತಾಳ, ಹೆಂಡತಿ ಕಿರಿಕಿರಿ ಕೊಡ್ಲಾರ್ದಂಗೆ ಏನ್ರ ಒಂದು ಗುಳಿಗೆ ಇದ್ರ ಕೊಡ್ರಿ ಸಾಹೇಬ್ರ ಅಂದತ್ತವ.
ಹಾ ಹಾ. ಹೌದು ಹೌದು ಹೌದು.
ಅವಾಗ ಡಾಕ್ಟರ್ ಸಾಹೇಬ್ ಅಂದತ್ತ, ಕುರ್ಸಲಿ ಹೆಂಡತಿ ಕಿರಿಕಿರಿ ಕೊಡ್ಲಾರ ಗುಳಿಗೆ ಇತ್ತಂದ್ ನಾಯಕ ಐತಾರ ದಿವ್ಸ ಐತೆ ದವಾಖಾನೆ ತೆರ್ಕೊಂಡ್ ಕುಂದಿರ್ತೀನಿ.
ಏನ್ರಿಪ್ಪ? ಹೌದು ಹೌದು ಹೌದು
ಅಂತ ಡಾಕ್ಟರ್ ಸಾಹೇಬ್ರು ಇವತ್ತಿನ ದಿವಸ ನಾನು ಶಿವರಾತ್ರಿ ಒಳಗ ರೇವಣ ಸಿದ್ದಪ್ಪ ಅಜ್ಜನ ಮಠದೊಳಗ, ಸಿದ್ದರಾಮೇಶ್ವರ ಮಠದೊಳಗ ನಾನು ಭಕ್ತಿ ರೂಪದೊಳಗ ಅವ್ರು ಹಾಡ್ತಾರ, ನಾನು ಕೂತಿ ಕೇಳ್ಯಾರ ಮುತ್ಯನ ಕೃಪೆಗೆ ಪಾತ್ರ ಆಗ ಅಂತ ಹೇಳಿ ಡಾಕ್ಟರ್ ಸಾಹೇಬ್ರು ಈ ಒಂದು ಚಿಕ್ಕ ಮೇಳಿಗೆ ನಮ್ಮ ಮಹಾರಾಷ್ಟ್ರ ಗಡಿನಾಡ ಭಾಗದೊಳಗೆ ಇದೊಂದು ಕ್ಯಾರ್ ಹುಲಿ ಗಾನ ಕೋಗಿಲೆಯಾಗಿ ಬೆಳೆಯುತ್ತೆ ತಿಳ್ಕೊಂಡು ಎರಡ್ನೂರು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿರ್ತಾರ.
ಹೌದು ಹೌದು ಹೌದು
ಆ ಡಾಕ್ಟರ್ ಸಾಹೇಬ್ರ ದವಾಖಾನಿಗೆ ಯಾರಿಗಾರ ಆರಾಮ್ ತಪ್ಪಿದ್ರೆ ಹೋಗಿ ಒಂದು ಹತ್ತು ರೂಪಾಯಿ ಕಡಿಮೆ ಮಾಡಿ ತೋರಿಸ್ಕೊಂಡ್ ಬರ್ಬೇಕಂತ ಹೇಳಿ ನಮ್ಮ ಸಂಘದಿಂದ ವಿನಂತಿ ಇರ್ತದ.
ಹೌದು
ಡಾಕ್ಟರ್ ಸಾಹೇಬರು ಬೆಳ್ಳೂರಿಗೆ, ಈ ಕಡೆ ಕುಂಟೋಜಿ, ನಮ್ಮ ಜಕ್ಕಾಪುರ ಈ ಸೀಮೆಗಿನವ್ರು ಬಂದ್ರೆ ಒಂದು ಹತ್ತು ರೂಪಾಯಿ ಕಡಿಮೆ ತಗೋಬೇಕಂತ ಹೇಳಿ ನಮ್ಮ ಸಂಘದ ವತಿಯಿಂದ ವಿನಂತಿ ಇರ್ತದೆ.
ಹೌದು ಹೌದು
ಅದಕ್ಕೆ ಈ ಹಣವನ್ನು ಸ್ವೀಕರಿಸ್ತಾ ಅವರಿಗೂ ಕೂಡ ಸಿದ್ದರಾಮೇಶ್ವರ ಅಷ್ಟೈಶ್ವರ ಶ್ರೀ ಸಂಪತ್ತು ಕೊಟ್ಟು ಕಾಪಾಡತ್ ನನ್ನ ಸಂಘದ ವತಿಯಿಂದ ಬೇಡಿಕೆ.
ಹೌದು.
ಹುಲಿಗಡಿ ಅನಿಯೋ ಎಷ್ಟ ಎಷ್ಟ ಹೇಳಿದ್ರ ಬಿಡಲಿಲ್ಲ ನಿನ್ನ ಸೆಟ್ಟ.
ಏ ಕೂನಿಗಡಿ ಅದಿಯೋ ಎಷ್ಟ ಎಷ್ಟ ಹೇಳಿದ್ರು ಬಿಡಲಿಲ್ಲ ನಿನ್ನ ಚಟ. ನನ್ನ ಮನೆಯನ ಹಣ ಬೆಕ್ಕ ಕೊಡದರ ನನ್ನ ಮನೆಯನ ಹಣ ಬೆಕ್ಕ ಕೊಡದರ ನಿನ್ನ ಹೋಗುತ್ತಿತ್ತು ಗಳ್ಟ. ಅಕ್ಕ ಮಾಯಕ್ಕ ಅಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬೀರುಗ ಆಗ್ಯಾದ ಪೆಟ್ಟ. ಅಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬೀರಣಿಗ ಆಗ್ಯಾದ ಪೆಟ್ಟ.
ಆಡಿದ ಮಾತ ಬೆಕ್ಕಿಗೆ ಒಡದಕ್ಕ ಮನಸ ಬರುದ, ಬೆಕ್ಕಿಗೆ ಒಡದಕ್ಕ ಮನಸ ಬರುದ, ಹೋಗಲ್ಲ ಮನಿ ಬಿಟ್ಟ.
ಬಿಟ್ಟ ಬಿಟ್ಟ ಬಿಟ್ಟ.
ಮಾಯಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬಿರುಗಾಗ್ಯದ ಪೆಟ್ಟ. ಮಾಯಕ್ಕ ಆಡಿದ ಮಾತ ತಮ್ಮ ಬಿರುಗಾಗ್ಯದ ಪೆಟ್ಟ.
ಹೋಗಿದ್ರು ನಿನಗ ಆಡಿದಾಗ ಬಿಟ್ಟ, ನಾ ತಂದಿನಿ ನಿನಗ ಮುದ್ದು ಕೊಟ್ಟ. ಹೋಗಿದ್ರು ನಿನಗ ಅಡವಾಗ ಬಿಟ್ಟ, ನಾ ತಂದಿನಿ ನಿನಗ ಮುದ್ದು ಕೊಟ್ಟ. ತಂದ ತಪ್ಪಿಗೆ ಋಣ ತೀರ್ಸಿದ. ತಂದ ತಪ್ಪಿಗೆ ಋಣ ತೀರ್ಸಿದ ಮೊದಲ ಹಿಂದಿಂದ ದಾಟ. ಅಕ್ಕ ಮಾಯಕ್ಕ ಅಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬೀರಣಿಗ ಆಗ್ಯದ ಪೆಟ್ಟ.
ಮಾಯಕ್ಕ ಮಾತಾ
ಅಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬೀರುಗ ಆಗ್ಯದ ಪೆಟ್ಟ.
ಬೆಕ್ಕಿಗೆ ಒಡದಕ್ಕ ಮನಸ ಬರುದ, ಬೆಕ್ಕಿಗೆ ಒಡದಕ್ಕ ಮನಸ ಬರುದ, ಹೋಗಲ್ಲ ಮನಿ ಬಿಟ್ಟ. ಮಾಯಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬಿರುಗಾಗ್ಯದ ಪೆಟ್ಟ. ಮಾಯಕ್ಕ ಆಡಿದ ಮಾತ ತಮ್ಮ ಬಿರುಗಾಗ್ಯದ ಪೆಟ್ಟ.
ಗಳಿಗೆ ಸರಳಾದ ರೂಟ ರಾಮಲಿಂಗನ ಗುಡಿಯಾಗ ಧ್ಯಾನದ ಊಟ.
ಅವರ
ಊರಿಗೆ ಸರಳದ ರೂಟ ರೇವಣ ಸಿದ್ಧನ ಗುಡಿಯಾಗ ಧ್ಯಾನದ ಊಟ. ಮನವಾಲ ಎಲ್ಲ ಸಾಹಿತ್ಯ ಮರಿತಾನ.
ಏ ಮನವಾಲ ಎಲ್ಲಣ್ಣ ಸಾಹಿತ್ಯ ಬರಿತಾರ ಟೋಪಣ ಹಾಡವಾರು ಬಾಟ. ಅಕ್ಕ ಮಾಯಕ್ಕ ಆಡಿದ ಮಾತ ತಮ್ಮ ಬೀರನಗ ಆಗ್ಯಾದ ಪೆಟ್ಟ.
ಆಡಿದ ಮಾತ ತಮ್ಮ ಮಾಯ ಮಾತ
ತಮಾಷೆ ಆಡಿದ ಮಾತ ತಮ್ಮ ಬೀರುಗ ಆಗ್ಯಾದ ಪೆಟ್ಟ.
ಬೆಕ್ಕಿಗೆ ಒಳಗೆ ಮನಸ.